Shiggavi ಕ್ಷೇತ್ರದಲ್ಲಿ ಕಾಂಗ್ರೆಸ್ ಭರ್ಜರಿ ಮತಬೇಟೆಗಿಳಿದಿದೆ. ಯಾಸಿರ್ ಖಾನ್ ಪರ ಯತೀಂದ್ರ ಸಿದ್ದರಾಮಯ್ಯ ಪ್ರಚಾರವನ್ನು ಮಾಡಿದ್ದಾರೆ. MLC Yathindra Siddaramaiah ಶಿಗ್ಗಾವಿಯ ಕಾಂಗ್ರೆಸ್ ಅಭ್ಯರ್ಥಿ ಯಾಸಿರ್ ಖಾನ್ ಪಠಾಣ್ ಪರವಾಗಿ ಅಬ್ಬರದ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಾರೆ. ಮನವಿಯನ್ನು ಮಾಡಿಕೊಂಡಿದ್ದಾರೆ ಮತದಾರರಲ್ಲಿ. ಇನ್ನು ಕ್ಷೇತ್ರದಲ್ಲಿ ಸಭೆಗಳನ್ನು ನಡೆಸಿ ಮತಯಾಚನೆಯನ್ನು ಮಾಡಿದ್ದಾರೆ ನಾಯಕರು. ಹುಲಗೂರು ಸೇರಿದಂತೆ ಅನೇಕ ಗ್ರಾಮಗಳಲ್ಲಿ ಮತಬೇಟೆ ನಡೆಸಿದ್ದಾರೆ. ಯತೀಂದ್ರಗೆ ಕಾಂಗ್ರೆಸ್ ನಾಯಕ ಅಜ್ಜಂಪೀರ್ ಖಾದ್ರಿ ಸಾಥನ್ನ ಕೊಟ್ಟಿದ್ದಾರೆ. ಯಾಸಿರ್ ಖಾನ್ ಗೆಲುವಿನ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ ಯತೀಂದ್ರ ಸಿದ್ದರಾಮಯ್ಯ. ಶಿಗ್ಗಾವಿಯಲ್ಲಿ ಕಾಂಗ್ರೆಸ್ ಅಭೂತಪೂರ್ವ ಬೆಂಬಲ ಸಿಗ್ತಾ ಇದೆ. ಯಾಸಿರ್ ಖಾನ್ ಪಠಾಣ್ ವಿಧಾನಸೌಧದ ಮೆಟ್ಲು ಹತ್ತಾರೆ. ಶಿಗ್ಗಾವಿಯಲ್ಲಿ TV5ಗೆ ಯತೀಂದ್ರ ಸಿದ್ದರಾಮಯ್ಯ ಭರವಸೆಯ ಮಾತುಗಳನ್ನು ಆಡಿದ್ದಾರೆ.
ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ವಿಧಾನಸಭಾ ಉಪಚುನಾವಣೆ ಕಾವು ರಂಗೇರಿದೆ. ಇಲ್ಲಿ ಅಧಿಕೃತ ಪ್ರಚಾರಕ್ಕೆ ಇವತ್ತು ಯತೀಂದ್ರ ಸಿದ್ದರಾಮಯ್ಯ ಎಂಟ್ರಿ ಆಗಿದ್ದಾರೆ. ಕೈ ಅಭ್ಯರ್ಥಿ ಯಾಸಿರ್ ಖಾನ್ ಪಠಾಣ್ ಪರ ಇಲ್ಲಿ ಅಧಿಕೃತವಾಗಿ ಇವತ್ತರ ಪ್ರಚಾರ ಮಾಡ್ತಾರೆ. ಅವರೇ ನಮ್ಮ ಜೊತೆ, ಅವರನ್ನು ಮಾತಾಡ್ತೀನಿ. ಸರ್, ಯಾವ ರೀತಿ ಪ್ರಚಾರ ಮಾಡ್ತೀರಿ ಇವತ್ತು ತಾವು?
ನಾನು ಇವತ್ತಿನಿಂದ 3 ದಿವಸಗಳವರೆಗೆ ಶಿಗ್ಗಾಂವ್ನಲ್ಲಿ ನಮ್ಮ ಕ್ಷೇತ್ರದ ನಾಯಕರುಗಳು, ಸ್ಥಳೀಯ ನಾಯಕರುಗಳು ಎಲ್ಲೆಲ್ಲಿ ಯಾವ್ಯಾವ ಹಳ್ಳಿಗಳಲ್ಲಿ ಹೋಗಿ ಪ್ರಚಾರ ಮಾಡಬೇಕು ಅಂತ ಹೇಳ್ತಾರೋ ಅಲ್ಲೆಲ್ಲ ಹೋಗಿ ಪ್ರಚಾರ ಮಾಡ್ತೀನಿ. ಈಗಾಗಲೇ ಇವತ್ತು ಸುಮಾರು 6ರಿಂದ 7 ಹಳ್ಳಿಗಳು TP ಹಾಕೊಟ್ಟಿದ್ದಾರೆ. ಸೊ ಅಷ್ಟು ಹಳ್ಳಿಗಳಿಗೆ ಈಗಾಗಲೇ 2 ಹಳ್ಳಿ ಮುಗಿಸಿ ಬಂದಿದ್ದೀವಿ. ಇನ್ನು ಮಿಕ್ಕಿದ 4 ಹಳ್ಳಿಗಳಿಗೆ ಹೋಗಿ ಅಲ್ಲಿ ಪ್ರಚಾರ ಮಾಡ್ತೇವೆ.
ಯಾವ ವಿಷಯಗಳನ್ನು ಇಟ್ಕೊಂಡು ಚುನಾವಣೆ ಮಾಡ್ತೀರಿ ಇದನ್ನು? ಈಗ
ಮಾಮೂಲಿ ನಮ್ಮ ಕಾಂಗ್ರೆಸ್ ಪಕ್ಷ ಜನರಿಗೋಸ್ಕರ ಏನೇನು ಕಾರ್ಯಕ್ರಮಗಳನ್ನು ಕೊಟ್ಟಿದೆ, ಎಲ್ಲ ಧರ್ಮದ ಎಲ್ಲ ಜಾತಿಯ ಬಡವರಿಗೋಸ್ಕರ ಕಾರ್ಯಕ್ರಮಗಳನ್ನು ನಮ್ಮ ಸರ್ಕಾರ ಕೊಟ್ಟಿದೆ. ಆದರೆ ಮೋದಿ ಸರ್ಕಾರ ಅವ್ರು ಬಂದ ಮೇಲೆ, BJP ಸರ್ಕಾರ ಬಂದ ಮೇಲೆ ಬಡವರಿಗೆ ಜೀವನ ಇನ್ನೂ ಬಹಳ ದುಸ್ತರ ಆಗಿದೆ. ಅವ್ರು ಬಂದ ಮೇಲೆ ಬೆಲೆ ಏರಿಕೆ ಆಗಿದೆ. ಶ್ರೀಮಂತರು ಶ್ರೀಮಂತರಾಗ್ತಾರೆ, ಬಡವರು ಬಡವರಾಗ್ತಿದ್ದಾರೆ. ಆರ್ಥಿಕ ಅಸಮಾನತೆ ಜಾಸ್ತಿ ಆಗ್ತಿದೆ. ಮತ್ತು ರಾಜ್ಯದಲ್ಲೂ ಕೂಡ ಹಿಂದೆ BJP ಸರ್ಕಾರ ಇದ್ದಾಗ ಹೇಗೆ ಬಡವರು ವಿರೋಧಿ ನೀತಿಗಳನ್ನು ಮಾಡಿದ್ರು, ಭ್ರಷ್ಟಾಚಾರದಲ್ಲಿ ತೊಡಗಿದ್ರು, ಅದನ್ನು ಜನರಿಗೆ ಮತ್ತೆ ಜ್ಞಾಪಿಸ್ತೇವೆ. ನಮ್ಮ ಕಾರ್ಯಕ್ರಮಗಳ ಬಗ್ಗೆ ಜನರಿಗೆ ತಿಳಿಸ್ಕೊಡ್ತೇವೆ. ನಾವು ಮಾಡಿರೋ ಕೆಲಸದ ಆಧಾರದ ಮೇಲೆ ನಮ್ಗೆ ಓಟ್ ಕೊಡಿ ಅಂತ ಕೇಳ್ತೇವೆ.
ಸರ್, ಈ ಒಂದು ಶಿಗ್ಗಾಂವಿ ಉಪಚುನಾವಣೆ ನೋಡಿದಾಗ, ಶಿಗ್ಗಾಂವ್ ಕ್ಷೇತ್ರವನ್ನು ತೆಗೆದುಕೊಂಡಾಗ 1994ರಿಂದ ಆಚೆ ಅಂತಂದರೆ ಇದು ಕಾಂಗ್ರೆಸ್ನ ಭದ್ರಕೋಟೆ ಆಗಿತ್ತು. ಅಲ್ಲಿಂದ ಇಲ್ಲಿವರೆಗೂ ಅಂತಂದರೆ ಕಾಂಗ್ರೆಸ್ ಗೆದ್ದಿಲ್ಲ ಇಲ್ಲಿ.
ಹೌದು, ಕಳೆದ ಕೆಲವು ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲಕ್ಕಾಗಿಲ್ಲ. ಬಟ್ ಆದರೂ ಕೂಡ ನಾವು ತೀರಾ ಕೆಟ್ಟ ಪರ್ಫಾರ್ಮೆನ್ಸ್ ಏನು ಮಾಡಿಲ್ಲ. ಕಳೆದ ಬಾರಿನೂ 30,000 ಓಟ್ಗಳಿಂದ ನಾವು ಸೋತಿದ್ವಿ. ಮತ್ತು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಶಿಗ್ಗಾಂವ್ನಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗೆ 8,000 ಲೀಡ್ ಬಂದಿತ್ತು. ಸೊ ಹಾಗಾಗಿ ನಮ್ಮ ಜನರ ಒಲವು, ಶಿಗ್ಗಾಂವ್ ಜನತೆ ಒಲವು ಕಾಂಗ್ರೆಸ್ ಪರವಾಗಿ ಹೆಚ್ಚುತ್ತಾ ಇದೆ. ಸೊ ಈ ಬಾರಿ ಇನ್ನೂ ನಮ್ಮ ಬೆಂಬಲ ಸಿಕ್ಕಿ ನಾವು ಖಂಡಿತ ನಮ್ಮ ಅಭ್ಯರ್ಥಿ ಗೆಲ್ತಾರೆ ಅನ್ನೋ ವಿಶ್ವಾಸ ಇದೆ.
ಈ ಒಂದು ಉಪಚುನಾವಣೆಯಲ್ಲಿ ಸದ್ದಾಗ್ತಾ ಇರೋದು ವಕ್ಫ್ ವಿವಾದ.
ಅದು ಒಂದು ಮ್ಯಾನುಫ್ಯಾಕ್ಚರ್ಡ್ ಇಶ್ಯೂ, ಅದು ಅದರೊಳಗೆ ಯಾವುದೇ ವಿವಾದ ಇಲ್ಲ. ಹಿಂದೆ BJP ಸರ್ಕಾರ ಇದ್ದಾಗ ಅವರೇ ವಕ್ಫ್ ಪ್ರಾಪರ್ಟಿಗಳನ್ನು ರಕ್ಷಣೆ ಮಾಡಬೇಕು ಅಂತೇಳಿ, ಕ್ರಮಗಳನ್ನು ವಹಿಸಬೇಕು ಅಂತೇಳಿ ಅವರೇ ನೋಟಿಸ್ಗಳನ್ನು ಕೂಡ ಕೊಟ್ಟಿದ್ರು. ಸೊ ಅದೊಂದು ರೊಟೀನ್ ಪ್ರಾಕ್ಟೀಸು. ಸೊ ಹಾಗಾಗಿ ಅದರಿಂದ ಯಾವ ರೈತರು ಕೂಡ ಕಂಗಾಲು ಪಡಬೇಕಾದಂಥ, ಭಯ ಪಡಬೇಕಾದಂಥ ಅಗತ್ಯ ಇಲ್ಲ. ಆದರೆ ಇವ್ರು ಬೇಕು ಬೇಕು ಅಂತ ಹೇಳಿ ರೈತರಿಗೆ ಸುಮ್ಮನೆ ಸುಮ್ಮನೆ ಭಯ ಹುಟ್ಟಿಸಿ ಮತ್ತು ಅದರೊಳಗೆ ಕೋಮು ಭಾವನೆಗಳನ್ನು ಬೆರೆಸಿ ಸಮಾಜದ ಸೌಹಾರ್ದತೆ ಕದಡುವಂಥ ಕೆಲಸ ಮಾಡ್ತಾರೆ. ಆದರೆ ನಾನು ಎಷ್ಟೊಂದು ಕಡೆ ಹೋಗಿದ್ದೀನಿ, ಮತ್ತು 2-3 ಹಳ್ಳಿಗಳಿಗೆ ಹೋಗಿದ್ದೀನಿ, ಅಲ್ಲೆಲ್ಲೂ ಕೂಡ ವಕ್ಫುದು ವಿಚಾರನೇ ಅಲ್ಲ. ಅಲ್ಲಿ ವೋಟರ್ಸ್ ಯಾರೂ ಕೂಡ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ. ಯಾಕಂದರೆ ಚೆನ್ನಾಗಿ ಗೊತ್ತಿದೆ, ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಕೂಡ ರೈತರ ವಿರುದ್ಧ ಕೆಲಸ ಮಾಡಲ್ಲ. 70 ವರ್ಷಗಳಿಂದ ಸ್ವಾತಂತ್ರ್ಯ ಬಂದಾಗಿಂದಲೂ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ಯಾವತ್ತೂ ಕೂಡ ರೈತರಿಗೆ ಅನಾನುಕೂಲ ಮಾಡಿಲ್ಲ. ಇನ್ಫ್ಯಾಕ್ಟ್ ಉಳುವವರಿಗೆ ಭೂಮಿ ಅಂತೇಳಿ ಕಾನೂನು ತಂದಿದ್ದು ಕಾಂಗ್ರೆಸ್ ಪಕ್ಷ. ಅಂಥದ್ದು ಪಕ್ಷ ಯಾರನ್ನೂ ಕೂಡ ಒಕ್ಲೆಪ್ಸಲ್ಲ ಅನ್ನೋ ನಂಬಿಕೆ ಜನರಿಗಿದೆ. ಸೊ ಹಾಗಾಗಿ ಇವ್ರು ಎಷ್ಟೇ ಜನರನ್ನ ಭಯಭೀತ ಕೊಡ್ಸೋಕ್ಕೆ ಪ್ರಯತ್ನ ಪಟ್ಟರು ಕೂಡ ಜನ ನಿಜ ತಿಳಿದು ಅವರು ನಮ್ಮ ಪರವಾಗಿ ನಿಂತ್ಕೋತಾರೆ.
ಶಿಗ್ಗಾಂವ್ ಉಪಚುನಾವಣೆ ಮೇಲೆ ಈ ಸಂದರ್ಭ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದ ಮೇಲೆ ಕಾಂಗ್ರೆಸ್ ಬಾವುಟ ಹಾರುತ್ತೆ ಸರ್?
ಖಂಡಿತ ಈ ಬಾರಿ ನಮ್ಮ ಪಕ್ಷ ಗೆಲ್ಲುತ್ತೆ ಅನ್ನೋ ವಿಶ್ವಾಸ ನನಗಿದೆ. So we are hopeful.
Thank you sir.
Thank you, thank you.
ಈ ಒಂದು ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಬಾವುಟ ಹಾರುತ್ತೆ ಅನ್ನೋದು ಯತೀಂದ್ರ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲರೂಪ, TV5 Hubballi.